ಅದ್ಯಾಕೋ ಏನೋ ಸಭೆ ಸಮಾರಂಭ ಅಂತ ಹೇಳಿದ್ರೆ ನಮ್ಮ ಸಿಎಂ ಸಾಹೇಬರಿಗೆ ಭಾರಿ ಬೋರ್ ಅನ್ಸತ್ತೆ. ನಾಡದೊರೆ ಬೇರೆ, ಪಾಪ ನಿದ್ದೆ ಮಾಡೋಕ್ಕೂ ಟೈಮ್ ಇರಲ್ಲ ಅನ್ಸತ್ತೆ. ಹಾಗಾಗಿ ಯಾವ್ಯಾವ ಫಂಕ್ಷನ್ಗೆ ಹೋಗ್ತಾರೋ ಅದೆಲ್ಲ ಕೂಡ ನಿದ್ದೆ ಮಾಡಿಬಿಡ್ತಾರೆ. ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನಿದ್ದೆ ರಾಮಾಯಣ ಮತ್ತೆ ರಿಪೀಟ್ ಆಗಿದೆ.
ಅನ್ನುವುದರ ಬಗ್ಗೆ ನಾವು ಕಾಲಾವಧಿಯಲ್ಲಿ 450 ವರ್ಷ, ಕಾಲಾವಧಿಯಲ್ಲಿ ನಾವು ಪಡೆದದ್ದು ಎಷ್ಟು, ಕಳೆದುಕೊಂಡದ್ದು ಅನ್ನುವುದರ ಬಗೆಗೂ ನಾವು ಆಲೋಚನೆ
VidhanaSoudha ದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ನಡೀತಾ ಇರುವಂತಹ KempegowdaJayanthi ಸಮಾರಂಭದಲ್ಲಿ cmsiddaramaiah ನಿದ್ದೆಗೆ ಜಾರಿದ್ರು. ಸಮಾರಂಭ ನಡೀತಿರ್ಬೇಕಾದ್ರೆ ಯಾವುದನ್ನು ಲೆಕ್ಕಿಸದೆ ಸಿಎಂ ನಿದ್ದೆ ಮಾಡ್ತಾ ಇದ್ದಿದ್ದು ಕಂಡುಬಂತು. ಸುಮಾರು 4-5 ನಿಮಿಷಗಳ ಕಾಲ ಈ ರೀತಿ ಸಿಎಂ ನಿದ್ದೆ ಮಾಡ್ತಾನೆ ಇದ್ರು. ನಾವು ದೃಶ್ಯಗಳಲ್ಲೂ ಕೂಡ ನೋಡ್ತಾ ಇದ್ವಿ. ಕತ್ತನ ಒಂದು ಬದಿಗೆ ಸರಿಸಿ ಮುಖ್ಯಮಂತ್ರಿಗಳು ಗಾಢ ನಿದ್ದೆಗೆ ಜಾರಿದ್ರು.
ಪ್ರಾಧಿಕಾರ ಆಗಿದೆ. ಪ್ರಾಧಿಕಾರದಲ್ಲಿ ಸಂಶೋಧನೆ ಇರುವ ಸಾಕಷ್ಟು ಗೊಂದಲಗಳು ಪರಿಹಾರ ಆಗಬಹುದು
ಇನ್ ಬಿಟ್ವೀನ್ ಅವರಿಗೆ ಕೆಲವೊಂದ್ಸಲ ಎಚ್ಚರ ಆದ್ರೂ ಕೂಡ ಮತ್ತೆ ಹಂಗೆ ಕಣ್ಮುಚ್ಕೊಂಡು ನಿದ್ದೆ ಕಂಟಿನ್ಯೂ ಮಾಡ್ತಾ ಇದ್ರು.
ಸಣ್ಣ ಪುಟ್ಟ ರಾಜವಂಶಗಳ ಬಗ್ಗೆ ಇತಿಹಾಸದಲ್ಲಿ ಹೆಚ್ಚು ಸಂಶೋಧನೆಯೇ ಆಗಿಲ್ಲ, ಆಗಬೇಕಿದೆ ಅನ್ನುವಂಥದ್ದು. ಬಹುವಾಗಿ ಐತಿಹ್ಯಗಳು, ದಂತಕಥೆಗಳು ಇವುಗಳನ್ನಿದ್ದು ದಾಖಲೆಗಳು ಇವೆ ಅದಕ್ಕೆ ಸಂಬಂಧಪಟ್ಟ ಹಾಗೆ. ವಿಜಯನಗರದ ಅರಸರೇ ಕೆಂಪೇಗೌಡರಿಗೆ ನಾಯಕತನ ಯಲಹಂಕ ಭೂಪರ ಎನ್ನುವ ಅಭಿಧಾನವನ್ನು
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನಿದ್ದೆ ವಿಚಾರ ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರನೇ. ಸಾಕಷ್ಟು ಸಭೆ ಸಮಾರಂಭಗಳಲ್ಲಿ ಸಿಎಂ ಹೋದಾಗಲೆಲ್ಲ ಅಲ್ಲಿ ವೇದಿಕೆ ಮೇಲೆ ಕಾರ್ಯಕ್ರಮ ನಡೀತಾ ಇದ್ರೆ ತಮಗೂ ಅದಕ್ಕೂ ಸಂಬಂಧ ಇಲ್ವೇನೋ ಅನ್ನೋ ರೀತಿಯಲ್ಲಿ ಮುಖ್ಯಮಂತ್ರಿಗಳು ನಿದ್ದೆ ಮಾಡಿರ್ತಾರೆ. ಅದಕ್ಕೆ ಅವರು ಸಾಕಷ್ಟು ಟೀಕೆಗಳು ವ್ಯಕ್ತವಾದಾಗ ಸಮಜಾಯಿಷಿಯನ್ನು ಕೂಡ ಕೊಟ್ಟಿದ್ರು.
ತಂದೆ ತಮ್ಮ ನಾಗೇಗೌಡರ ಮಗ
ಇನ್ಮುಂದೆ ಹಂಗಾಗಲ್ಲ, ಯೋಗ ಮಾಡ್ತಾ ಇದ್ದೀನಿ ಅನ್ನುವಂತಹ ಮಾತುಗಳೆಲ್ಲ ಸಿಎಂ ಆಫೀಸಿಂದ ಕೇಳಿ ಬಂತು. ಆದರೆ ಇತ್ತೀಚೆಗೆ ಸ್ವಲ್ಪ ಸುಧಾರಿಸಿದಂಗೆ ಕಂಡು ಬಂದಿದ್ರು ಕೂಡ ಮತ್ತೊಮ್ಮೆ ಅವತ್ತು KempegowdaJayanthi ಆಚರಣೆಯ ಸಂದರ್ಭದಲ್ಲೇನೆ ಬಹಳ ನಿದ್ದೆ ಮಾಡಿ ಮುಖ್ಯಮಂತ್ರಿಗಳು ನಮಗಿನ್ನೂ ಆ ಅಭ್ಯಾಸ ಹೋಗಿಲ್ಲ ಅನ್ನೋದನ್ನ ಸಾಬೀತುಪಡಿಸಿದ್ದಾರೆ.
ಈ ವಂಶ ವಿಜಯನಗರ ಅರಸರ ವಿಜಯನಗರ ಪತನವಾದ ಸಹ ಬಹಳ ವರ್ಷ ಕಾಲ ರಾಜ್ಯವರು ವಿಜಯನಗರ ಪತನದ ನಂತರ ಪಾಳೇಗಾರರು ಖಂಡಿಸಿದ ಹಾಗೆ ಇವರು ಮಾಡಲಿಲ್ಲ ಅನ್ನುವಂಥದ್ದು ಒಂದು ಮುಖ್ಯವಾದದ್ದು.
VidhanaSoudha ದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ನಡೀತಾ ಇರುವಂತಹ KempegowdaJayanthi ಆಚರಣೆ ವೇಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಿದ್ದೆ ಮಾಡುವ ಪರಿ ಇದು.
ನಾಡು ಎಂದರೆ.